ಹಾಲಿನ ದರ ಮತ್ತೆ ಎರಡು ರೂಪಾಯಿ ಜಾಸ್ತಿ ಆಗಿದೆ ಸರ್. ವಿರೋಧ ಪಕ್ಷಗಳು ಟೀಕೆ.
ದರ ಜಾಸ್ತಿ ಆಗಿದೆ.
ಎರಡು ಎರಡು ರೂಪಾಯಿ ಜಾಸ್ತಿ ಆಗಿದೆ ಒಂದು ಲೀಟರ್
ಹ್ಮ್ ಏನಾಯ್ತು ಅದಕ್ಕೆ?
ಜಾಸ್ತಿ ಏರಿಕೆ ಆಗ್ತಾ ಇದೆ ಅಂತ.
ಅಲ್ಲ, ಇಡೀ ದೇಶದಾಗ ಏನು ಏರಿಕೆ ಆಗಿದೆ ವಿರೋಧ ಪಕ್ಷದವ್ರು ಮಾತನಾಡೋದಿಲ್ಲ ಅಲ್ವಾ? ವಿರೋಧ ಪಕ್ಷದವರು ನಮ್ಮ ರಾಜ್ಯದಲ್ಲಿ ನಾವು ಮಾಡಿದ ತಕ್ಷಣನೇ ಈ ತರ ನಮ್ಮ ಮೇಲೆ ಮುಗಿ ಬೀಳ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದೇ. ಕಳೆದ ಹತ್ತು ವರ್ಷದಿಂದ ಏನೇನು ಏರಿಕೆ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ, ಕಳೆದ ಚುನಾವಣೆಯಲ್ಲಿ ಕೂಡ ಚರ್ಚೆ ಮಾಡಲಿಲ್ಲ. ಈ ಮುಂದೆ ಬೇಕಾದ್ರೆ ಚರ್ಚೆಗೆ ಬಂದ್ರೆ ಅದ್ರ ಬಗ್ಗೆ ನಾವು ಸಿದ್ಧವಾಗಿದ್ದೀವಿ.
ಮತ್ತು ಡಿ ಸಿ ಎಂ ಮೂರು ಸ್ಥಾನ ಕೊಡಬೇಕು ಅನ್ನೋದು ವ್ಯವಸ್ಥೆ ಮಾಡಿ.
ಅಲ್ಲ, ಅದು ಗುರುತಿಲ್ಲ ಅದ್ರ ಬಗ್ಗೆ. ಅದು ರಾಜಕೀಯ ಡಿ ಸಿ ಎಂ ಆಗಬೇಕು, ಡಿ ಸಿ ಎಂ ಆಗಬಾರ್ದು ಅಂತಕ್ಕಂಥದ್ದು ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು, ಅದ್ರ ಬಗ್ಗೆ ನನ್ನ ಪ್ರತಿಕ್ರಿಯೆ ಏನಿಲ್ಲ.
ಈಗ ಪ್ರೆಸೆಂಟ್ ಡಿ ಸಿ ಎಂ.
ಅದೇ ಕೋವಿಡ್ನಲ್ಲಿ ಮಾಡಿದ್ರಲ್ಲ, ಕೋವಿಡ್ನಲ್ಲಿ ಡೆಡ್ ಬಾಡಿಗೆ ಫೋಟೋ ಹೊಡ್ಕೊಂಡ್ರೆ ಹೊಡ್ಕೊಂಡ್ರೆ ಗೊತ್ತಾಯ್ತು ನಿಮಗೆ ಅದು? ಡೆಡ್ ಬಾಡಿಗೆ ಮೋದಿ ಸಾಹೇಬ್ರದ್ದು ಫೋಟೋ ಹಾಕ್ಲಿಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತಾರ ನೋಡ್ರಿ. ಟೀಕೆ ಮಾಡ್ಬೇಕು, ಒಂದು ಲೆವೆಲಿಗೆ ಮಾಡ್ಬೇಕು. ಸುಮ್ಮನೆ ಏನು ಡೆಡ್ ಬಾಡಿಗೆ ಟ್ಯಾಕ್ಸ್ ಹಾಕ್ತಾರೆ, ಅದಕ್ಕೆ ಟ್ಯಾಕ್ಸ್ ಹಾಕ್ತಾರೆ, ಈ ತರ ಮಾತಾಡಿದ್ರೆ ಏನು ಅರ್ಥ ಇದೆ ಹೇಳ್ರಿ? ಹಾ, ಈ ತರ ಯಾರನ್ನ ಮಾತಾಡ್ತಾರ ಡೆಡ್ ಬಾಡಿಗೆ ಟ್ಯಾಕ್ಸ್ ಹಾಕೋದು ಈ ತರದ್ದು?
ಸಿ ಟಿ ರವಿ ಅವರು ಹೇಳಿದ್ರು.
ಸಿ ಟಿ ರವಿ ಸಾಹೇಬರು ಏನೇನು ಹೇಳ್ಬೋದು ಅವರು?
ಸಭೆಯಲ್ಲಿ ರನ್ನಿಂಗ್ ಬಗ್ಗೆ ಚರ್ಚೆ ಆಯ್ತು.
ಅಲ್ಲ, ಈಗ ನಾವು ಮೋದಿ ಸಾಹೇಬ್ರ ಬಗ್ಗೆ ಹೇಳಿದ್ರೆ ಸುಮ್ಮನೆ ಟೀಕೆ ಅಂತಾರೆ, ಅದ್ರ ಗುರುತಿಲ್ಲ. ಯಾಕಂದ್ರೆ
ಸ್ಟೇಟ್ ಮತ್ತು ಸೆಂಟ್ರಲ್
ಇರ್ಬೋದು ಅಲ್ಲ, ಏನಾಗುತ್ತೆ ಸೆಂಟ್ರಲ್ ಪ್ರೋ ಯಾವುದೇ ಸ್ಕೀಮ್ಸ್ಗಳು ಹೇಳಿರ್ತಕ್ಕಂಥದ್ದು, ಮೋದಿ ಸಾಹೇಬರು ಅನೌನ್ಸ್ ಮಾಡಿರ್ತಕ್ಕಂಥ ಸ್ಕೀಮ್ಗಳು ಯಾವುದು ಸರ್ಕಾರದಲ್ಲ, ಅವ್ರ ಸ್ವಂತ ಸ್ಕೀಮ್ಸ್ಗಳು ಬಲ ಅನೌನ್ಸ್ ಮಾಡಿದ್ದಾರೆ. ಯಾಕಂದ್ರೆ ಸರ್ಕಾರ ಅಂದ್ರೆ ಅದಕ್ಕೊಂದು ಬಡ್ಜೆಟ್ ಇರುತ್ತೆ ಅಥವಾ ಅದಕ್ಕೊಂದು ಸಿಸ್ಟಮ್ ಇದೆ, ಕ್ಯಾಬಿನೆಟ್ ಆಗಿರ್ತಕ್ಕಂಥದ್ದು ಒಪ್ಬೋದು. ಪಬ್ಲಿಕ್ ಸ್ಪೀಕಿಂಗ್ನಲ್ಲಿ ಬಹಳ ಸಂದರ್ಭದಲ್ಲಿ ಈ ತರ ಸ್ಕೀಮ್ಗಳ ಬಗ್ಗೆ ಮಾತನಾಡಿದ್ದಾರೆ ಅವರು. So I don't want to criticise on it, but ಇರ್ಬೋದು. ಬೇರೆ ಇದೇ ರೀತಿ ಬಿ ಆರ್ ಕೂಡ ಹೇಳಿದ್ರು, ಹಾಲು ಹಾಕಿ ಬಂಗಾರ ತೆಗಿಬೇಕಂತ, ಇದನ್ನು ಅವ್ರು ಹೇಳಿರೋದು, ನಾವು ರಾಹುಲ್ ಗಾಂಧಿ ಅವರಲ್ಲ. ಈ ತರ ಹಲವಾರು ಉದಾಹರಣೆಗಳು ಅವ್ರು ಕೊಟ್ಟಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮನ್ನ ಎಲ್ಲದಕ್ಕೂ ಟೀಕೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಈ ಒಂದು ಸ್ಟೇಟ್ ಗೌರ್ಮೆಂಟ್ is running, ನಮ್ದೇನೋ ಎರಡು ರೂಪಾಯಿ ಮೂರು ರೂಪಾಯಿ ಡೀಸೆಲ್ ಪೆಟ್ರೋಲ್ ಮೇಲೆ ಇನ್ಕ್ರೀಸ್ ಮಾಡಿದೀವಿ. ಬೇರೆ ಸ್ಟೇಟಿಗೆ ಕಂಪೇರ್ ಮಾಡ್ಕೊಂಡ್ರೆ ನಾವು ಕಮ್ಮಿನೂ ಇದ್ದೀವಿ. So we are well within the limits also. Obviously we have to raise more revenue, development programmes ಆಗಬೇಕು, ನಾವು ಗ್ಯಾರಂಟೀಸ್ಗೂ ಅರವತ್ತು ಸಾವಿರ ಕೋಟಿ ಕೊಡಬೇಕು. ಈ ಥರದ್ರಲ್ಲಿ ಪಾಸಿಟಿವ್ ಆಗಿ ಏನಾರು ಕಮೆಂಟ್ ಮಾಡೋದ್ ಬದಲು ಎಲ್ಲದಕ್ಕೂ ನೆಗೆಟಿವ್ ಕಮೆಂಟ್ ಮಾಡಿದ್ರೆ ನಾವು ಏನು ಏನಂತ ಕೌಂಟರ್ ಕೊಡ್ಬೇಕು ಹೇಳಿ?
ಎಸ್ ಆರ್ ಜಿಯಲ್ಲಿ ಫಾರೆಸ್ಟ್ ಸಾಮಾಜಿಕ ನ್ಯಾಯ.